ಜಿಲ್ಲೆಯಾದ್ಯಂತ ಗೌರಿ ಗಣೇಶ ಹಬ್ಬ, ಸಾರ್ವಜನಿಕರ ಹಿತಾಸಕ್ತಿಗಾಗಿ ಜಿಲ್ಲಾ ಪೊಲೀಸ್ ಸಕಲ ಸಿದ್ಧತೆ. ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಗದಗ ಜಿಲ್ಲೆಯಾದ್ಯಂತ ಗೌರಿ ಗಣೇಶ ಹಬ್ಬ ವಿಶೇಷ ಹಾಗೂ ಉತ್ಸಾಹದಿಂದ ಆಚರಿಸುತ್ತಾರೆ. ಸಾರ್ವಜನಿಕರ ಹಿತಾಸಕ್ತಿಗಾಗಿ ಜಿಲ್ಲಾ ಪೊಲೀಸ್ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಜಿಲ್ಲೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಲಾಗಿದೆ. ಸೂಕ್ಷ್ಮ, ಅತಿಸೂಕ್ಷ್ಮ, ಸಾಧಾರಣ ಅಂತ ಪ್ರದೇಶಗಳನ್ನು ವಿಂಗಡಣೆ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಸೂಕ್ತ ರೀತಿಯಲ್ಲಿ ಕ್ರಮ ಕೂಡ ಕೈಗೊಳ್ಳಲಾಗಿದೆ. ಸಾರ್ವಜನಿಕ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಸಹಕಾರ ಸಹಮತದಿಂದ ಆಚರಿಸಬೇಕು. ಬೇರೆ ಏನಾದ್ರೂ ಬೆಳವಣಿಗೆಗಳಾದ್ರೆ ಪೊಲೀಸ್ ಇಲಾಖೆ ಮಾತ್ರ ಸುಮ್ಮನಿರಲ್ಲ ಎಂದು ಗದಗ ಎಸ್ಪಿ ರೋಹನ್ ಜಗದೀಶ್ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಗದಗ ಜಿಲ್ಲೆಯಾದ್ಯಂತ ಗೌರಿ ಮತ್ತು ಗಣೇಶ ಹಬ್ಬವನ್ನು ಭಾಳ ವಿಶೇಷವಾಗಿ ಮತ್ತು ಭಾಳ ಉತ್ಸಾಹದಿಂದ ಗದಗ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಆ, ಈ ಒಂದು ಹಬ್ಬವನ್ನು ಆಚರಿಸ್ತಾರೆ. ಆ ನಿಟ್ಟಲ್ಲಿ ಪೊಲೀಸ್ ಇಲಾಖೆ ಸದಾ ಸಾರ್ವಜನಿಕ ಸಾರ್ವಜನಿಕ ಸಾರ್ವಜನಿಕರ ಹಿತಾಸಕ್ತಿ ಮತ್ತು ಅವರ ರಕ್ಷಣೆಗೋಸ್ಕರ ಎಲ್ಲ ರೀತಿ ಸಿದ್ಧತೆನ ಮಾಡಿದೆ. ಪ್ರತಿ ವರ್ಷದಂತೆಯೇ ಈ ವರ್ಷವೂ ಸಹ ಆಲ್ಮೋಸ್ಟ್ ಗದಗ ಜಿಲ್ಲೆಯಲ್ಲಿ ಎರಡು ಸಾವಿರ ಪ್ಲಸ್ ಗಣಪತಿ ಸ್ಥಾಪನೆ ಆಗುತ್ತೆ. ಈ ಗಣಪತಿಸ್ನ ನಾವು, ಈ ಗಣೇಶ ಮೂರ್ತಿಗಳನ್ನ ನಾವು ಅತಿ ಸೂಕ್ಷ್ಮ, ಸೂಕ್ಷ್ಮ ಮತ್ತು ಸಾಧಾರಣ ಅಂತ ಹೇಳಿ ನಮಗೆ ಸೆಕ್ಯೂರಿಟಿ ಪರ್ಸ್ಪೆಕ್ಟಿವ್ ಪ್ರಕಾರ ನಾವು ಕ್ಲಾಸಿಫಿಕೇಷನ್ನ ಮಾಡ್ಕೊಂಡಿರ್ತೀವಿ. ಸೊ ಈ ಬೇಸಿಸ್ ಮೇಲೆ ನಾವು ಎಲ್ಲ ಠಾಣಾ ವ್ಯಾಪ್ತಿಯಲ್ಲೂ ಈಗಾಗಲೇ ಬಂದೋಬಸ್ತ್ನ ರಚನೆ ಮಾಡಿರ್ತೀವಿ ಮತ್ತು ನಮ್ಮ ಸಿಬ್ಬಂದಿ ಈಗಾಗಲೇ ಅವರವರು ಯಾವ್ಯಾವ ಡ್ಯೂಟಿ ಪಾಯಿಂಟ್ಸ್ನ ನೇಮಕಾತಿ ಮಾಡಿರ್ತೀವಿ, ಅಲ್ಲಿಗೆ ಹೋಗಿರ್ತಾರೆ. ಗಣೇಶಗೆ ಪೂರ್ವಭಾವಿಯಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ಎಲ್ಲ ರೀತಿ ಸಭೆಗಳನ್ನು ಆಯೋಜನೆ ಮಾಡಿದ್ದೀವಿ. ಜಿಲ್ಲಾ ಆಡಳಿತ ವತಿಯಿಂದ ನಮ್ಮ ಡಿ ಸಿ ಸಾಹೇಬರು, ಸಿ ಒ ಸಾಹೇಬರು, ಮತ್ತು ಎಕ್ಸೈಸ್ ಡಿ ಸಿ ಆಗಿರ್ಬೋದು, ಮತ್ತು ಆರ್ ಟಿ ಒ ಇರ್ಬೋದು, ಮತ್ತು ತಹಸೀಲ್ದಾರ್ಸ್ ಇರ್ಬೋದು, ಉಪ ತಹಸೀಲ್ದಾರ್ಸ್ ಇರ್ಬೋದು, ಎ ಸಿ ಅವ್ರು ಇರ್ಬೋದು, ಎ ಡಿ ಸಿ ಅವ್ರು ಇರ್ಬೋದು, ಇವರೆಲ್ಲ ನೇತೃತ್ವದಲ್ಲಿ ನಾವು ಎಲ್ಲ ಮೀಟಿಂಗ್ಸ್ನ ಮಾಡಿದ್ದೀವಿ. ಕಾರ್ಪೊರೇಷನ್ ಕಮಿಷನರ್ ಕೂಡ ಬಂದಿದ್ದರು. ಇದರಲ್ಲಿ ಮುಖ್ಯವಾಗಿ ನಾವು ಒಂದು ಲೈಟಿಂಗ್ ವ್ಯವಸ್ಥೆ, ಓವರ್ ಹೆಡ್ ವಯರ್ಸ್ ಆಗಿರಲಿ, ಮತ್ತು ರೋಡಿನ ದುರಸ್ತಿ ಆಗಿರಲಿ, ಮತ್ತು ವಿಸರ್ಜನೆ ಸ್ಥಳದ್ದು ಪ್ರಿಪ್ರೇಷನ್ ಆಗಿರಲಿ, ಮತ್ತು ಲೈಫ್ ಜಾಕೆಟ್ಸ್ ಆಗಿರಲಿ, ಮತ್ತು ಸ್ವಿಮ್ಮರ್ಸ್ ಆಗಿರಲಿ, ಮತ್ತು ಪಿ ಎಸ್ ಸಿಸ್ಟಮ್ಸ್ ಆಗಿರಲಿ, ಈ ಎಲ್ಲದ್ರ ಬಗ್ಗೆ ಹೆಸ್ಕಾಮ್ ಅವ್ರ ಜೊತೆ ಆಗಿರಲಿ ಎಲ್ಲ ರೀತಿ ಸಿದ್ಧತೆ ಮಾಡಿದ್ದೀವಿ. ಇದ್ರ ಜೊತೆಯಾಗಿ ಯಾವ್ಯಾವ ದಿನ ಎಲ್ಲೆಲ್ಲಿ ಸೆನ್ಸಿಟಿವ್ ಇರುತ್ತೆ, ಮೆರವಣಿಗೆ ಕಾಲಕ್ಕೆ ತಕ್ಕಂತೆ ಆ, ಜಿಲ್ಲಾ ವ್ಯಾಪ್ತಿಯಲ್ಲಿ ಆಗಿರಲಿ, ತಾಲೂಕು ಮ ತಾಲೂಕು ವ್ಯಾಪ್ತಿಯಲ್ಲಿ ಆಗಿರಲಿ, ಮದ್ಯ ಮಾರಾಟದ ನಿಷೇಧ ಈ ಕುರಿತಾಗಿ ಕೂಡ ಈಗಾಗಲೇ ಈ ಕಚೇರಿಯಿಂದ ಪ್ರಸ್ತಾವನೆ ಹೋಗಿದೆ. ಮತ್ತು ಇದೇ ಜಿ ಇದೇ ರೀತಿಯಾಗಿ ಜಿಲ್ಲಾಡಳಿತ ಎಲ್ಲ ರೀತಿ ಸಪೋರ್ಟ್ ಪೊಲೀಸ್ ಇಲಾಖೆಗೆ ನೀಡಿದ್ದು, ಆ ನಿಟ್ಟಲ್ಲಿ ಭಾಳ ಉತ್ತಮವಾಗಿ ಈ ಒಂದು ಬಂದೋಬಸ್ತ್ನ ನಿರ್ ನ- ನಿರ್ವಹಿಸಲಿಕ್ಕೆ ನಾವೆಲ್ಲ ಮಾಡಿದ್ವಿ. ಇದ್ರ ಇದ್ರ ಜೊತೆಯಾಗಿ ನಮ್ಮದು ಮುಖ್ಯ ಫೋಕಸ್ ಏನಿದೆ ಅಂತ ಹೇಳಿದರೆ ಈ ಒಂದು ಪ್ರೊಸೆಷನ್ ರೂಟ್, ಪ್ರೊಸೆಷನ್ ಆಗುತ್ತೆ. ಇವಾಗ ತಾವು ನೋಡಿರುವಾಗ ವಿಶೇಷವಾಗಿ ಪ್ರೊಸೆಷನ್ ಎಲ್ಲ ಜಾಗದಲ್ಲೂ ನಡೆಯುತ್ತೆ. ಭಾಳಷ್ಟು ಜಾಸ್ತಿ ಜನ ಸೇರೋದು ಒಂದು ನಮ್ಮ ಗದಗ್ ಟೌನ್ ವ್ಯಾಪ್ತಿಯಲ್ಲಿ. ಇಲ್ಲಿ ನೀವು ನೋಡಿದ್ರೆ ಭಾಳಷ್ಟು ಗಣೇಶಸ್ ಬೆಟ್ಗಿರಿ ಎಕ್ಸ್ಟೆನ್ಷನ್ ಕಡೆಯಿಂದ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಡೆಯಿಂದ ನಮ್ಮ ಗದಗ್ ಟೌನಿನ ಎಮ್ ಜಿ ಸರ್ಕಲ್ ಹತ್ರ ಬಂದುಬಿಟ್ಟು ಎಮ್ ಜಿ ಸರ್ಕಲ್ ಮೂಲ ಮೂಲಕವಾಗಿ ಈ ನಮ್ಮ ಮಹೇಂದ್ರಕರ್ ಸರ್ಕಲ್ ಆಗಿರಲಿ, ಟಾಂಗಾಕೂಟ ಆಗಿರಲಿ, ಅಲ್ಲಿಂದ ಸೇರಿ ಈ ನಮ್ಮ ಮಾನ್ವಿ ಬಾವಿವರೆಗೂ ಹೋಗಿ ಅಲ್ಲಿಗೆ ಮುಟ್ಟುತ್ತೆ. ಮತ್ತು ಅದೇ ರೀತಿಯಾಗಿ ಲಕ್ಷ್ಮೇಶ್ವರಲ್ಲಾಗಿರಲಿ, ಈ ನಮ್ಮ ಪಂಪ ಸರ್ಕಲಿಂದ ಹಿಡಿದು ಅಸುಂಡಿ ಕೆರೆ, ಅಗಸ್ತ್ಯ ಕೆರೆ, ಅಗಸ್ತ್ಯ ಕೆರೆವರೆಗೂ ಹೋಗ್ಬಿಟ್ಟು ಅಲ್ಲಿ ವಿಸರ್ಜನೆ ಆಗೋದು ಕಂಡುಬರುತ್ತೆ. ಅದೇ ರೀತಿ ಶಿರಹಟ್ಟಿ ಆಗಿರಲಿ, ಎಲ್ಲ ಜಾಗದಲ್ಲೂ ನಾನು ನೋಡಿದ್ದೀನಿ. ಮತ್ತು ನಮ್ಮ ಅಧಿಕಾರಿ ಆಗಿರಲಿ, ನಮ್ಮ ಸಿಬ್ಬಂದಿಗಳಾಗಿರಲಿ ಅದನ್ನು ವೀಕ್ಷಣೆ ಮಾಡಿದ್ದಾರೆ ಮತ್ತು ಸಿದ್ಧತೆನ ನೋಡ್ಕೊಂಡಿದ್ದಾರೆ. ವಿಶೇಷವಾಗಿ ನಮ್ಮದೇನಿದೆ ಅಂತ ಹೇಳಿದರೆ, ಗದಗ ಜಿಲ್ಲೆಯಲ್ಲಿ ಯಾವುದೇ ಅಹಿತರ ಘಟನೆ ನಡಿಬಾರ್ದು ಅಂತ ಹೇಳಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಪೂರ್ವಭಾವಿಯಾಗಿ ಎಲ್ಲ ನಮ್ಮ ಗದಗ ಜಿಲ್ಲೆಯಲ್ಲಿ ಇರೋ ರೌಡಿ ಶೀಟರ್ಸ್ ಆಗಿರಲಿ, ಕಮ್ಯುನಲ್ ಗೂಂಡಾಸ್ ಆಗಿರಲಿ, ಅವ್ರ ಮೇಲೆ ಮುಂಜಾಗ್ರತೆ ಕ್ರಮಗಳನ್ನು ಈಗಾಗಲೇ ನಾವು ಮಾಡಿದ್ದೀವಿ. ಮಾಡಿಬಿಟ್ಟು ತಹಸೀಲ್ದಾರ್ಸ್ ಹತ್ರ ಪ್ರೊಡ್ಯೂಸ್ ಮಾಡಿದ್ದೀವಿ. ತಹಸೀಲ್ದಾರ್ಸಿಂದ ಅವರಿಂದ ಮುಚ್ಚಳಿಕೆ ಪಡ್ಕೊಂಡು ಎಲ್ಲರ ಹತ್ರನೂ ಬಾಂಡ್ ಅಮೌಂಟ್ನ ನಾವು ಮುಚ್ಚಳಿಕೆ ಪಡ್ಕೊಂಡಿದ್ದೀವಿ. ಮತ್ತು ಅವ್ರದ್ದು ಆಸ್ತಿ ಪತ್ರ ಆಗಿರಲಿ, ಅದ್ರದ್ದು ಒಂದು ಶ್ಯೂರಿಟಿನ ನಾವು ಇಟ್ಕೊಂಡಿದ್ದೀವಿ. ಒಂದು ವೇಳೆ ಅವರು ಸುಮ್ಮ ಸುಮ್ಮನೆ ಕೀಟ್ಲೆ ಮಾಡೋದು, ಕಿರಿಕ್ ಮಾಡೋದು ಮಾಡಿದರೆ ಅವ್ರ ಮೇಲೆ ನಾವು ಕಟ್ಟುನಿಟ್ಟಾದ ಕಾನೂನು ರೀತಿಯ ಎಲ್ಲ ಕ್ರಮನ ಜರುಗಿಸ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀವಿ. ಅವ್ರಿಗೆ ಮುಂದಿನ ದಿನಗಳು ಹಂಗೆ ಮಾಡಿದರೆ ಫೋರ್ಫೀಚರ್ ಆಗುತ್ತೆ, ಪ್ರಾಪರ್ಟಿ ಮೇಲೆ ಎನ್ಕಂಬ್ರೆನ್ಸ್ ಬೀಳುತ್ತೆ, ಅದಿಲ್ಲ ಅಂತ ಹೇಳಿದ್ರೆ ಗಡಿಪಾರಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಗುಂಡಾಕ್ ಮಾಡಿಬಿಟ್ಟು ಜೈಲಿಗೆ ಕಳಿಸ್ತೀವಿ. ಸೊ ಇಂಥ ಕಾರ್ಯಕ್ರಮನ, ಇಂಥ ಒಂದು ಕಾರ್ಯಾಚರಣೆ ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಉತ್ತಮ ರೀತಿಯಲ್ಲಿ ಗಣಪತಿ ಫೆಸ್ಟಿವಲ್ನ ನಡ್ಸ್ಕೊಂಡು ಹೋಗಿದ್ರೆ ಎಲ್ಲರ ಹಿತಾಸಕ್ತಿ ಮತ್ತು ಜನರಿಗೆ ಹಿತಾಸಕ್ತಿ ಆಗೋದ್ರಲ್ಲಿ ಒಳ್ಳೆಯದಾಗುತ್ತೆ.
ಡಿ ಜೆ ವಿಚಾರ ಸಂಬಂಧ ಡಿ ಜೆ ವಿಚಾರ ಸಂಬಂಧಪಟ್ಟಂಗೆ ಏನಾದ್ರು?
ಇನ್ನೂ ಎಕ್ಸ್ಟ್ರಾ ವಿಚಾರ ನಾನು ಹೇಳಲಿಕ್ಕಿದ್ದೆ, ಆಮೇಲೆ ಅದನ್ನು ಹೇಳ್ತೀನಿ. ಓಕೆ, ಇದೇ ಸಮಯದಲ್ಲಿ ಎಲ್ಲ ಜಿಲ್ಲೆಯ ಜಿಲ್ಲೆಯಾದ್ಯಂತ ಎಲ್ಲ ಠಾಣಾ ವ್ಯಾಪ್ತಿಯಲ್ಲಿ ಆದಂಥ ಪ್ರೊಸೆಷನ್ ರೂಟ್ಸ್ ಆಗಿರಲಿ, ಅಲ್ಲಿ ವಿಶೇಷವಾಗಿ ನಮ್ಮವರು ಎಲ್ಲೆಲ್ಲಿ C C T V cameras ಬೇಕು ಅಂತ ಹೇಳಿ ಹೇಳಿದ್ದಾರೆ. ಸೊ ಪ್ರತಿಯೊಂದು ಮಾರ್ಗದಲ್ಲೂ ನಾವು C C T V camera ಅಳವಡಿಸ್ ಅಳವಡಿಸೋ ಅಳ್ ಅಳವಡಿಸಿದ್ದೀವಿ. ಅಳವಡಿಸ್ಬಿಟ್ಟು ನಾವು ಎಲ್ಲ ರೆಕಾರ್ಡಿಂಗ್ನ ಮಾಡಿ ಮೇಂಟೈನ್ ಮಾಡ್ತೀವಿ ಆ ರೆಕಾರ್ಡಿಂಗು. ಸೊ ಗಣೇಶ ಆಗಿದ ನಂತರ ಎಲ್ಲ ರೆಕಾರ್ಡಿಂಗ್ನ ನಾವು ವೀಕ್ಷಣೆ ಮಾಡಿಸ್ತೀವಿ. ವೀಕ್ಷಣೆ ಮಾಡಿ ನಾವು ಹೆಂಗೆ ಮುಂಚೆ ಮಾಡ್ತಿದ್ದೆ ಬೇರೆ ಜಾಗದಲ್ಲಿ ವೀಕ್ಷಣೆ ಮಾಡಿ ಯಾರು ಗಣೇಶದಲ್ಲಿ ಅಂಡ್ಯೂ ಅಡ್ವಾಂಟೇಜ್ ತೊಗೊಂಡಿದ್ದಾರೆ ಅವ್ರದ್ದು ಒಂದು ಪಟ್ಟಿ ಮಾಡಿ ಇಟ್ಕೊತೀವಿ. ಪಟ್ಟಿ ಮಾಡಿ ಇಟ್ಕೊಂಡು ಅವ್ರ ಮೇಲೆ ನಾವು ಕ್ರಮ ಜರುಗಿಸ್ತೀವಿ. ಸೊ ನಮ್ಮದೇನು, ನಿಮ್ಮ ಹಬ್ಬನ ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಾ ಅದ್ರ ಜೊತೆಯಲ್ಲಿ ಪೊಲೀಸವರು ತಮಗೆ ಎಲ್ಲ ರೀತಿ ಸಹಕಾರ ನೀಡುತ್ತೆ. ಬಟ್ ನಿಮ್ಮಿಂದ ಬೇರೆಯವ್ರಿಗೆ ಅನಾನುಕೂಲ ಆಗಬಾರ್ದು, ಅದನ್ನು ತಾವೆಲ್ಲರೂ ನೋಡ್ಕೊಬೇಕು. ಈಗಾಗಲೇ ಎಲ್ಲ ಮಂಡಲ ಇರ್ಬೋದು, ಮಂಡಳಿ ಇರ್ಬೋದು, ಮತ್ತು ಆ, ಎಲ್ಲ ನಿರೂಪಕರು ಇರ್ಬೋದು ಮತ್ತು ಎಲ್ಲ ಆಯೋಜಕರು ಇರ್ಬೋದು, ಇವರೆಲ್ಲರನ್ನೂ ಕರೆದು ನಾವು ಆಲ್ರೆಡಿ ಮೀಟಿಂಗ್ ಮಾಡಿದ್ದೀವಿ ಮತ್ತು ಎಲ್ಲರೂ ಭಾಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿ ಮೆರವಣಿಗೆ ಸಮಯಕ್ಕೆ ತಕ್ಕಂತೆ ನಾವು ಡ್ರೋನ್ಸ್ನ ಕೂಡ ಬಳಕೆ ಮಾಡ್ತೀವಿ. ಈಗಾಗಲೇ ನಾವು ಮೂರು ಡ್ರೋನ್ಸ್ನ ನಿಯೋಜನೆ ಮಾಡಿದ್ದೀವಿ. ಸೊ ಇದನ್ನು ಬೇರೆ ಬೇರೆ ಜಾಗಕ್ಕೆ ದಿನಕ್ಕೆ ತಕ್ಕಂತೆ ಕಾ ಸಮಯಕ್ಕೆ ತಕ್ಕಂತೆ ನಾವು ಬೇರೆ ಬೇರೆ ಕಡೆಯಲ್ಲಿ ಬಳಕೆ ಮಾಡ್ತೀವಿ. ಆ, ವಿಶೇಷವಾಗಿ ಇನ್ನೊಂದು ಮಾಹಿತಿ ಏನು ಹೇಳಿದ್ದೀವಿ ಅಂತ, ತಾವು ಎಲ್ಲರೂ ನನಗೆ ಡಿ ಜೆ ಬಗ್ಗೆ ಕೇಳ್ತಾ ಇದ್ದೀರಾ. ಈಗ ನೋಡಿ, ಈ ಡಿ ಜೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯ ಆಲ್ರೆಡಿ ಡೈರೆಕ್ಷನ್ಸ್ನ ಪಾಸ್ ಮಾಡಿದೆ, ಹೈ ಹೈಕೋರ್ಟ್ ಡೈರೆಕ್ಷನ್ಸ್ನ ಪಾಸ್ ಮಾಡಿದೆ, ಎಲ್ಲ ಆಯೋಜಕರಿಗೂ ಹೇಳಿದ್ದೀವಿ. ಮಾನ್ಯ ನ್ಯಾಯಾಲಯದ ಆದೇಶಕ್ಕೆ ನಾವು ತಲೆಬಾಗಬೇಕು ಅಂತ ಹೇಳಿದ್ದೀವಿ. ಆ ವಿಚಾರವಾಗಿ ಎಲ್ಲರೂ ಅವ್ರದ್ದು ಒಪ್ಪಿಗೆ ಕೊಟ್ಟು ಹೋಗಿದ್ದಾರೆ. ಸೊ ಈ ನಿಟ್ಟಲ್ಲಿ ನಾವು ಕೆಲಸನ ಮಾಡ್ತಿದ್ದೀವಿ ಮತ್ತು ತಮ್ಮೆಲ್ಲರ ಸಹಕಾರದಿಂದ ಗದಗ ಜಿಲ್ಲೆಯಾದ್ಯಂತ ನಾವು ಭಾಳ ಸುರಕ್ಷಿತವಾದ ಒಂದು ಹಬ್ಬನ ನೆರವೇರಿಸಲಿಕ್ಕೆ ನಾವೆಲ್ಲ ಎಫರ್ಟ್ಸ್ನ ಮಾಡಿದ್ದೀವಿ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಡಿ ಜೆಗೆ ಪರ್ಮಿಷನ್ ಕೊಡಲಿಕ್ಕೇ ಇಲ್ಲ. ಸೊ ಪರ್ಮಿಷನ್ ತೊಗೊಳೋದು ಪ್ರಶ್ನೆನೇ ಬರೋಂಗಿಲ್ಲ. ಗಲಾಟೆ ಆಗೋದು ಯಾವುದು ಸಾಧ್ಯತೆ ಇಲ್ಲ. ನಾವು ನ್ಯಾಯಾಲಯದ ಏನು ತೀರ್ಪಿದೆ, ನ್ಯಾಯಾಲಯ ತೀರ್ಪಿಗೆ ತಲೆಬಾಗಬೇಕಾಗುತ್ತೆ. ಈಗ ಎಲ್ಲರಿಗೂ ಗೊತ್ತಿರೋ ಬೇಸಿಸ್ ಮೇಲೆ ಸೌಂಡ್ ಪರ್ಮಿಷನ್ ಅಂತೂ ತೊಗೊಬೋದು ಜನ. ಸೌಂಡ್ ಪರ್ಮಿಷನ್ ಕೊಡಲಿಕ್ಕೆ ಸಕಲ ನಮ್ಮದು ಯಾವ ಸಕಲ ಅಲ್ಲಿದೆ ಅದಕ್ಕೆ ಅಪ್ಲೈ ಮಾಡಿ ಸರ್ಕಾರದ ಹೆಡ್ಡಿಗೆ ಚಲಾನ್ ಕಟ್ಟಿದ್ರೆ ಸೌಂಡ್ ಪರ್ಮಿಷನ್ ಸಿಗುತ್ತೆ. ಅದರಲ್ಲಿ ಎಷ್ಟು ಡೆಸಿಬಲ್ಸ್ ಒಳಗಡೆ ನಾವು ಬಳಕೆ ಮಾಡ್ಬೋದು ಅಂತ ಹೇಳಿ ಎಲ್ಲ ನಿಯಮ ಇದೆ. ಸೊ ಆ ಪ್ರಕಾರ ನಡ್ಕೊಂಡ್ರೆ ನಮಗೇನು ಸಮಸ್ಯೆ ಇಲ್ಲ. ಬಟ್ ನ್ಯಾಯಾಲಯದ ಉಲ್ಲಂಘನೆ ಆದರೆ ಆ ಸಮಯದಲ್ಲಿ ಏನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ. ನೋಡಿ, ವಿಶೇಷವಾಗಿ ನಮ್ದೇನಿದೆ ಅಂತ ಹೇಳಿದರೆ ಇದು ಸಾರ್ವಜನಿಕರದ್ದು ಒಂದು ಹಬ್ಬ ಇದೆ ಮತ್ತು ಸಾರ್ವಜನಿಕ ಗಣೇಶ ಇದೆ. ಆದಷ್ಟು ಯಾರಿಗೂ ಅನಾನುಕೂಲ ಆಗದೇ ಇರೋ ರೀತಿ ಮಾಡಿದರೆ ಪೊಲೀಸ್ ಇಲಾಖೆದು ಸಹಕಾರ ಇದೆ. ನೋಡಿ, ನಾನು ಕಟ್ಟುನಿಟ್ಟಾಗಿ ಈ ಕಲ್ಲಿನ ಮೇಲೆ ಬರ್ದಂಗೆ ಹೇಳಲಿಕ್ಕೆ ಆಗಲ್ಲ, ಬಟ್ ಆದಷ್ಟು ಬೇಗ ಮುಗಿಸ್ಬೇಕು.